ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿ ಶರಣ, ಸ್ವಾಮಿಯೇ ಶರಣಮಯ್ಯಪ್ಪ. ನಮ್ಮ ಪಾದಯಾತ್ರೆಯ 16ನೇ ದಿನ ಕೊಪ್ಪಳ ಡಿಸ್ಟಿಕ್ನ ಹನುಮಸಾಗರದಿಂದ ಗಜೇಂದ್ರಗಡ ಕಡೆ ಹೊರಟಿದ್ದೀರಿ. ಇವತ್ತಿನ ವಿಷಯ ಏನಂದ್ರೆ, ಹೊಸದಾಗಿ ಮಾಲೆ ಹಾಕಿರ್ತಾರೆ, ಇಲ್ಲ ಮಾಲೆ ಹಾಕಿರೋ ಸ್ವಾಮಿಗಳಿಗೆ, ಸ್ವಾಮಿ ಮಾಲೆ ಧಾರಣೆ ಮಾಡಿದ್ರೆ ನನಗೆ ಕೋಪನೇ ಕಂಟ್ರೋಲ್ ಆಗೋದಿಲ್ಲ, ಸಡನ್ ಕೋಪ ಬಂದ್ಬಿಡುತ್ತೆ. ಸ್ವಾಮಿ, ನಾವು ಮಾಲೆ ಹಾಕೋದು ನಮ್ಮ ನಾರ್ಮಲ್ ಜೀವನನ ಬಿಟ್ಟು ಒಂದು ವನಪ್ರಸ್ಥ ಜೀವನಕ್ಕೆ ನಾವು ಕಾಲಿಡೋದು. ಅಂದರೆ ಒಂದು ಸನ್ಯಾಸಿಗಳ ರೀತಿ ನಾವು ಬದುಕ್ತಾ ಇರ್ತೀರಿ. ಯಾವುದೇ ಒಂದು ಕಂಫರ್ಟ್ನೆಸ್ ನಾವು ಎಕ್ಸ್ಪೆಕ್ಟ್ ಮಾಡಂಗಿಲ್ಲ. ನಾವು ನಾರ್ಮಲ್ ಲೈಫಲ್ಲಿ ಏನು ರೂಟೀನಲ್ಲಿ ಲೀಡ್ ಮಾಡಿರ್ತೀರಿ, ಅದು ಯಾವುದು ಕೂಡ ನಾವು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದಾಗ ಎಕ್ಸ್ಪೆಕ್ಟ್ ಮಾಡಬಾರ್ದು. ಆ ಥರ ಎಕ್ಸ್ಪೆಕ್ಟ್ ಮಾಡಿದ್ರೆ ನಮಗೆ ಕೋಪ ಬರ್ತಾ ಇರುತ್ತೆ. ಇವಾಗ ನಾನು ಆಫೀಸಲ್ಲಿ ಈ ಪೊಸಿಷನ್, ಕಾಲೇಜಲ್ಲಿ ಈ ಪೊಸಿಷನ್, ನಾವು ಲೊಕ್ಯಾಲಿಟಿಯಲ್ಲಿ ಈ ಥರ ಪೊಸಿಷನ್, ನಾನು ಈ ಸ್ಟ್ಯಾಂಡಲ್ಲಿ ಬೆಳೆದಿದ್ದೀನಿ, ಆ ಥರದೆಲ್ಲ ನಮ್ಮ ಥಾಟಲ್ಲಿ ಇಟ್ಕೊಂಡೆ ನಾವು ಮಾಲೆ ಹಾಕಿದ್ರೆ ಅಲ್ಲೂ ಕೂಡ ನಮ್ಮ ಮೈಂಡ್ ಅದರ ಎಕ್ಸ್ಪೆಕ್ಟ್ ಮಾಡ್ತಾ ಇರುತ್ತೆ. ನಾನು ಸ್ಕೂಲಲ್ಲಿ ಲೀಡ್ರು, ನಾನು ಕಾಲೇಜಲ್ಲಿ ಲೀಡ್ರು, ಏರಿಯಾದಲ್ಲಿ ಲೀಡ್ರು, ಸೊ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದಾಗ ನನಗೆ ರೆಸ್ಪೆಕ್ಟ್ ಬೇಕು ಅಂತ ಮನ್ಸು ಅನ್ಸ್ತಾ ಇರುತ್ತೆ. ಅದರಿಂದ ಮಾಲೆ ಹಾಕಬೇಕಾದ್ರೆ ಸ್ವಾಮಿಗಳು ನಾನು ನನ್ನದು ಎನ್ನದು ತನ್ನದು ಅಂತ ಮರೆತ್ರೆ ಎಲ್ಲವೂ ಅಯ್ಯಪ್ಪನದ್ದೇ. ನಾವೆಲ್ಲರೂ ಕೂಡ ಅಯ್ಯಪ್ಪನಿಗೆ ತೃಣಕ್ಕೆ ಸಮಾನ ಕೂಡ ಇನ್ನೂ ಕಮ್ಮಿನೇ. ಆ ಥರ ನೆನ್ಸ್ಕೊಂಡು ಮಾಲೆ ಹಾಕಿದಾಗ ಯಾರು ಹಿರಿಯರೋ ಯಾರು ಗಿರಿಯರೋ ನಮಗೆ ಬೇಕಾಗಿಲ್ಲ. ಎಲ್ಲವೂ ಅಯ್ಯಪ್ಪನದ್ದೇ, ಎಲ್ಲವೂ ಅಯ್ಯಪ್ಪನರೇ. ಅಯ್ಯಪ್ಪ ಯಾವುದೋ ಒಂದು ರೀತಿಯಿಂದ ತಿಳಿಸ್ತಾ ಇರ್ತಾನೆ. ಅದರಿಂದ ನಾನು ಅನ್ನುವ ಒಂದು ವಿಷಯನ ಮರ್ತುಬಿಡಿ. ನಾನು ಯಾರೇ ಆಗಿರಲಿ, ಎಲ್ಲರೂ ಅಯ್ಯಪ್ಪ ಸ್ವಾಮಿಯ ಸೇವಕರೇ. ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ದಾಗ ಅಂತ ನೆನ್ಸ್ಕೊಂಡ್ರೆ ಕೋಪ ಬರೋದಿಲ್ಲ. ಎಲ್ಲರಿಗೂ ಅಯ್ಯಪ್ಪ ಸ್ವಾಮಿಯ ಕೃಪಾ ಕಟಾಕ್ಷ ಸಿಗ್ಲಿ. ಸ್ವಾಮಿ ಶರಣಂ.
ಸ್ವಾಮಿಯೇ ಶರಣಮಯ್ಯಪ್ಪ.
ಹಾಂ.